ಅಯ್ಯೋ ಒತ್ತಾಗ್ಬಿಟ್ಟದೆ, ಇನ್ನೂ ಅಡುಗೆ ಮಾಡಿಲ್ವಲ್ಲಪ್ಪ. ಬಿರ್ಬಿರ್ನೆ ಮಾಡ್ಬಿಟ್ಟು ಮಗಿ ಊಟಕ್ಕೆ ಇಕ್ಬೇಕು, ಟೈಮ್ ಆಗ್ಬಿಟ್ಟದೆ. ಪಾಪ ಬಾಣಂತಿ ಬೇರೆ ಬೇಗ ಮಾಡಬೇಕು. ಸುಷ್ಮಾ ಬೇರೆ ಪಾಪ ಒತ್ತಾರೆ ಅವ್ರ ಗಂಡ ಹೋದ್ಮೇಲೆ ಸಪ್ಗಾಗೋಳಿ. <laughs> ಗಂಡ ಇದ್ದಾಗ ಲವಲವಿಕೆ ಅಂತ ಇರೋವಳು ಈಗ ಸಪ್ಗಾಗೋಳಿ ಗಂಡ ಹೋದ್ಮ್ಯಾಕೆ. <laughs> ಒಸಿ ಬೇಗ ನಾನೇ ಅಡುಗೆ ಮಾಡ್ಕೊಂಡೋಗಿ ಅವಳ ಜೊತೆ ಒಸಿ ಕುತ್ಕೋಬೇಕು. ಹ್ಞೂ ಮಾತಾಡ್ಸ್ಕೊಂಡಿದ್ರೆ ಒಸಿ ಸಮಾಧಾನವಾಗದು ಇರ್ತಾಳೆ. ಒತ್ತರೆಯಿಂದ ಮಗನೂ ಎತ್ಕೊಂಡಿಲ್ಲ ನಾನು, ಮಗಿನ ಕಡೆ ಹೋಗ್ಲೇ ಇಲ್ಲ. ಹ್ಮ್, ಪಾಪ ಗುಂಡವನೇ ನೋಡ್ಕೊತಾದೆ ಮಗಿನ. ಹ್ಮ್, ನನಗಂತೂ ಇಲ್ಲಿ ಕೆಲಸನೇ ಆಗೋಯ್ತಾದೆ. ಅವ್ವ ಅವ್ವ ಮಗ ಸುಷ್ಮಾ, ಯಾಕವ್ವ ನೀನ್ ಎದ್ದು ಬಂದೆ? ಆ? ಯಾಕವ್ವ ಹೊಟ್ಟೆ ಹಸಿತಾದ? ಇರವ ಆಗೋಯ್ತು, ನಂದು ಐದು ನಿಮಿಷ ಆಗೋಯ್ತು ಕಣವ. ನಾನೇ ಇವಾಗ ತರೋಣ ಅಂತಿದ್ದೆ, ಆದ್ಮ್ಯಾಕೆ ನೀನೇ ಬಂದ್ಬಿಟ್ಟಿದ್ಯಲ್ಲವ. ಪಾಪ ಲೇ ಇವತ್ತು ತಡ ಆಗೋಯ್ತು ಕಣವ ಅಡುಗೆ ಮಾಡೋದು. ಹೊಸಿ ಬಟ್ಟೆ ಸಡಿತಿದ್ನ, ತಡ ಆಗೋಯ್ತು. ತತ್ತೀನಿ ಕಣವ, ನಡಿ ನಡಿ ಪಾಪುನ ಪಾಪುನ ಹತ್ರ ಇರು. ಹಾಂ ತತ್ತೀನಿ ನಡಿ ಊಟ ಅಲ್ಲಿಗೆ. ಅಯ್ಯೋ ಇಲ್ಲ ಕಣವ, ಹೊಟ್ಟೆ ಏನು ಹಸಿತಿಲ್ಲ. ಮತ್ತೆ ಯಾಕವ್ವ ಆಪರೇಷನ್ ಆಗಿರೋದು ಗಾಯ ಏನಾದ್ರು ನೋವ್ತಾದೇನವ? ಆಯಿಂಟ್ಮೆಂಟ್ ಎಲ್ಲ ಹಚ್ಕೊಂಡ ಮಾತ್ರೆ ಎಲ್ಲ ನುಂಗ್ದೇನವ? ಯಾಕವ್ವ ಮತ್ತೆ ಯಾಕೆ ಬಂದಿದ್ಯಾ? ಇಲ್ಲ ಕಣವ, ನೋವೆಲ್ಲ ಏನೂ ಇಲ್ಲ. ಅದು ಅದು ನೀನು ಒಳೆಯ ಹೋಗಿ ಏಟತ್ತಾಯ್ತಲ್ಲ, ಒಂದು ಫೋನ್ ಮಾಡಿಲ್ವಲ್ಲವ, ಅದಕ್ಕೆ ನಿಂಗೆ ಏನಾದ್ರು ಫೋನ್ ಮಾಡಿದ್ರ ಅಂತ ಕೇಳೋಣ ಅಂತ ಬಂದೆ. ಇಲ್ಲ ಕಣ್ಮಗ, ನನಗೂ ಏನು ಫೋನ್ ಮಾಡಿಲ್ಲ. ಮಾಡ್ತಾರೆ ಕಣ್ ತಗೊಳವ. ನಿಮ್ಮ ಅತ್ತೆಗೆ ಬೇರೆ ಹುಷಾರಿರ್ಲಿಲ್ವಲ್ಲ, ಆಸ್ಪತ್ರೆ ತಕ್ಕ ಏನಾದ್ರು ಕರ್ಕೊಂಡು ಹೋಗಿರ್ಬೇಕು, ಅದಕ್ಕೆ ಮಾಡಿಲ್ಲ ಅನ್ಸ್ತದೆ. ಹ್ಞೂ ಮಾಡ್ತಾರೆ ಕಣ್ಬಿಡು, ಸ್ವಲ್ಪ ಹೊತ್ತು ಇದು ಮಾಡ್ಕೊಂಡು ಪುರ್ಸತ್ ಮಾಡ್ಕೊಂಡು ಮಾಡ್ತಾರೆ. ಹ್ಞೂ ಕೆಲಸ ಏನೋ ಇರ್ತದೇನೋ ಅದಕ್ಕೆ ಮಾಡಿಲ್ಲ. ಹ್ಞೂ ಹ್ಞೂ ಅಷ್ಟಕ್ಕೆಲ್ಲ ನೀನು ಬೇಸರ ಮಾಡ್ಕೊಂಡ್ರೆ ಹೆಂಗವ? ಹ್ಞೂ ಸಾಯಂಕಾಲವರೆಗೂ ನೋಡು ಮಾಡ್ತಾರೆ ಕಣ. ಹ್ಞೂ ಮಾಡಿಲ್ಲ ಅಂದರೆ ನಾವೇ ಮಾಡಿದ್ರಾಯ್ತು. ಹ್ಞೂ ಬಿಡು, ಅಷ್ಟಕ್ಕೆ ಯಾಕೆ ಬೇಸರ ಮಾಡ್ಕೊಂಡು? ಹ್ಞೂ ಹೋಗು ಮಗಿನ ಹತ್ರ ಇರೋಗು, ಅಡುಗೆ ಆಯಿತು ತಗೊಬತ್ತೀನಿ ಅಲ್ಲೇ. ಹ್ಞೂ ಹ್ಞೂ ಹೌದು ಕಣವ, ನೀನು ಹೇಳ್ತಿರೋದಿಟ್ಟ. ಹ್ಞೂ ಅತ್ತೆ ನಮ್ಮನ್ನ ಆಸ್ಪತ್ರೆಗೆ ಏನಾರು ಕರ್ಕೊಂಡು ಹೋಗೋರ್ಬೇಕು, ಅದಕ್ಕೆ ಫೋನ್ ಮಾಡಿಲ್ಲ ಅನಿಸ್ತದೆ. ಹ್ಞೂ ಸರಿ ಬಿಡು, ಆಮೇಕಿಂದ ಮಾಡ್ತಾರೇನೋ ನೋಡು ಮಾ, ಇಲ್ಲಾಂದ್ರೆ ನಾನೇ ಮಾಡ್ತೀನಿ. ಅಯ್ಯೋ ಒಳ್ಳೆ ಹುಡುಗಿ ಇವಳು. ಹ್ಞೂ ಗಂಡ ಹೋದವ್ರು ಫೋನ್ ಮಾಡಿಲ್ಲ ಅಂತ ಹ್ಞೂ ಎಷ್ಟು ಬೇಸರ ಮಾಡ್ಕೊಂಡವಳು ನೋಡು. ಹ್ಞೂ ಒಳ್ಳೆ ಕತೆ. ಬಿರ್ಬಿರ್ನೆ ಅಡುಗೆ ಮಾಡಿ ಪಾಪ ಕೊಡಬೇಕು, ಗೊತ್ತಾಗೋಯ್ತು. ಓನೆ ಚಿನ್ನಿ, ಓನೆ ಬಂಗಾರಿ, ನೀನು ಮಾತಾಡಿದ್ದು ನೀನು ಯಾಕಿನ್ನ ಪಾಚಂಡಿಲ್ಲ? ಯೋನ ನೀನು ಆಕ ಬಂಗಾರಿ? ಓನೆ ಗುಂಡಣ್ಣ ನೀನ ಯಾಕಿನ್ನ ಪಾಚಂಡಿಲ್ಲ ನೀವು? ಆಕ ಬಂಗಾರಿ? ಯಾಕುಂಡಜ್ಜಿ ಅಳ್ತಾವ್ನ? ಏ ಇಲ್ಲ ಕಣವ, ಅಳ್ತಿಲ್ಲ. ಹ್ಮ್ ಇನ್ನ ಮಲಗಿಲ್ವಲ್ಲ, ಮಲಗ್ಸುಮ ಅಂತ ನೋಡ್ದೆ, ಮಲ್ಕತಾ ಇಲ್ಲ. ಹ್ಮ್ ಹಂಗೆ ಕಣ್ಬಿಟ್ಕೊಂಡೆ ಅವನಿ. ಹ್ಮ್ ಆಡ್ಕೊಂಡು ಅಂದಂಗೆ ಸಾಂತನ್ ಕೇಳ್ದನವ, ನಿಮ್ಮಮ್ಮನ್ ಕೇಳ್ದ ಅಳಿಯಾದ್ರು ಫೋನ್ ಮಾಡಿದ್ರಂತ?
ಇಲ್ಲ ಕಣ್ ಗುಂಡಜ್ಜಿ, ಅವಂಗೂ ಫೋನ್ ಮಾಡಿರ್ಲಿಲ್ವಂತೆ. ಹ್ಮ್ ಅದೇ ಅತ್ತೆ ಉಂಗ್ ಹುಷಾರಿಲ್ವಲ್ಲ, ಆಸ್ಪತ್ರೆ ತಕ್ಕ ಏನಾರು ಕರ್ಕೊಂಡು ಹೋಗೋರೋ ಏನೋ, ಅದಕ್ಕೆ ಸಾಯಂಕಾಲ ಹಂಗ್ ಮಾಡ್ತಾರ ಬಿಡವ. ಇವಾಗ ಆಸ್ಪತ್ರೆ ತಕ್ಕ ಇರ್ತಾರೋ ಏನೋ, ಯಾಕೆ ಕೆಲ್ಸ ಗಿಲ್ಸ ಇರ್ತದೆ. ಹ್ಮ್ ಅವ್ರು ಮಾಡಿಲ್ಲ ಅಂದ್ರೆ ಸಾಯಂಕಾಲ ನೀನೇ ಮಾಡುವಂತ ಬಿಡುವಂತು, ಅದಕ್ಕೆ ಬಂದೆ. ಹ್ಞೂ ಇರ್ಬೇಕು ಕಣವ, ನಿಮ್ಮ ಅತ್ತೆಗೆ ಹುಷಾರಿಲ್ವಲ್ಲ, ಆಸ್ಪತ್ರೆ ತಕ್ಕ ಕರ್ಕೊಂಡು ಹೋಗಿರ್ಬೇಕು, ಮಾಡ್ತಾರೆ ಕಣ್ಬಿಡು ಪಾಪ. ಹ್ಮ್ ಹೋ ಗುಂಡವ, ಏನು ಮೊಮ್ಮಗ ಕೈ ಬಿಡ್ತಿಲ್ವೇ? ಹಾ ಹ್ಞೂ ಕಣ್ ಬಾಸ ಅಂತ ಮೊಮ್ಮಗ ಅಲ್ಲಿ ಕಣಮ್ಮಿ. ಹ್ಞೂ ನನ್ನ ಮೊಮ್ಮಗ, ಹ್ಞೂ ನೀನು ಮೊಮ್ಮಗ. ಹ್ಞೂ ಬಾಯ್ಲಿ ಹೆಂಗ ಆಡ್ತಾವ್ ನೋಡ್ ಬಾಯ್ಲಿ ನಿನ್ ಮೊಮ್ಮಗನ. ಹ್ಞೂ ಒತ್ತಡೆಯಿಂದ ನಮ್ಮ ಅಜ್ಜಿ ಬಂದಿಲ್ಲ ಎತ್ಕೊಳಕ್ಕೆ ಅಂತ ಹ್ಞೂ ಅಳ್ತಾವ್ನಿ. ಹ್ಞೂ ಅದಕ್ಕೆ ಮಲ್ಕೊಂಡಿಲ್ಲ. ಬಾ ಬಾ ನೋಡ್ ಬಾಯ್ಲಿ ನಿನ್ ಮೊಮ್ಮಗನ. ಹಾ ಬಂದೆ ತಡಿ. ಮಗ ಸುಷ್ಮಾ ತಗೊಳವ, ಊಟ ಮಾಡ್ತಗೋ. ಹ್ಞೂ ಆಗ್ಲೇ ತಡ ಆಗೈತೆ, ಹೊತ್ತಾಗೋಯ್ತು ಇವತ್ತು ಅಡುಗೆ ಮಾಡೋದು. ತಗೊಳವ ತಿನ್ ತಗೋ. ಹ್ಞೂ ಕಣ್ಸ ಅಂತ ಯಾಕವ ಇಷ್ಟ ತಡ ಆಯ್ತು? ಪಾಪ ಮಗ ಇನ್ನು ಹಸ್ಕೊಂಡದೆ. ಹ್ಮ್ ಬಿರ್ ಬಿನ್ನೆ ಮಾಡೋದಲ್ವೇ? ಅಯ್ಯೋ ಹ್ಞೂ ಕಣ್ಗುಂಡವ, ತಡ ಆಗೋಯ್ತು ಇವತ್ತು. ಪಾಪನ ಬಟ್ಟೆ ಎಲ್ಲ ಇದ್ವಲ್ಲ, ಒಗೆವ ಅಂತ ಹೋಗ್ಬಿಟ್ಟೆ. ಹ್ಞೂ ಹಸಿ ಬಿಸಿಲಿತ್ತಲ್ಲ, ಬಿಸಿಲಿದ್ದಾಗೆ ಒಗ್ದಾಕಿದ್ರೆ ಒಣಗ್ತವೆ ಸನಾಕಿ, ಇಲ್ಲಾಂದ್ರೆ ವಾಸನೆ ಬರ್ತವೆ ಅಂದ್ಬಿಟ್ಟು ಕೊಚ್ಚ ವಾಸನೆ ಹ್ಞೂ ಪಾಪನ ಬಟ್ಟೆಗಳೆಲ್ಲ ಅದಕ್ಕೆ ಹ್ಞೂ ಒಗ್ದಾಕ್ಬಿಟ್ಟು ಅಡುಗೆ ಮಾಡುವಂತ ಬಂದ ಹಸಿ ತಡ ಆಗೋಯ್ತು. ಹ್ಞೂ ಅದಕ್ಕೆ ಬಿರ್ಬಿರ್ನೆ ಮಾಡ್ಕೊ ಬಂದೀವಿ. ಹ್ಞೂ ಸರಿ ಸರಿ, ಕೊಡು ಕೊಡು. ಬಾಣಂತಿ ಮನೆ ಅಂದ್ರೆ ಹಂಗೆ ಕಣವ, ಕೆಲಸ ಹುಸಿ ಇದ್ದತೆ. ಹ್ಞೂ ಕೊಡು ಕೊಡು, ಮೊದ್ಲು ತಿನ್ಲಿ. ಹ್ಞೂ ತಗೋ ಸುಷ್ಮಾ, ತಗೊಳವ, ಬಿರ್ನೆ ತಿನ್ನು. ಅವ್ವ ಏನಿದು? ತರಕಾರಿ ಎಲ್ಲ ಹಾಕಿ ಬೇಳೆ ಸಾಂಬಾರು ಮಾಡಿ ತಿಳೆ ಸಾರು. ಹ್ಞೂ ತಿನ್ನವ ತಿನ್ನು, ಬಿರ್ನೆ ತಿನ್ಬಿಟ್ಟು ಹಾಂ ಮಗಿಗೆ ಹಾಲು ಕುಡ್ಸ್ ಮಲ್ಕೊಳ್ರಿ ಇಬ್ರುವ. ಹ್ಞೂ ಓಯ್ ಚಿನ್ನಿ, ಬಾರ ಇಲ್ಲಿ, ಬಾರ ಕಂದ. ಓ ಹೋಗಪ್ಪ ಹೋಗು. ಹ್ಞೂ ನಿಮ್ಮ ಅಜ್ಜಿ ಈಗ ಬಂದವಳೆ ನಿನ್ನ ಎತ್ಕೊಳಕ್ಕೆ. ಹ್ಞೂ ಒತ್ತಾರೆಯಿಂದ ನಾನೇ ಬೇಕಿತ್ತು, ಈಗ ನಿಮ್ಮ ಅಜ್ಜಿ ಕರಿತವಳು, ಹೋಗಪ್ಪ ಹೋಗು. ನೋಡಿ ನಿಮ್ಮ ಅಜ್ಜಿ ಈಗ ಪುರ್ಸತ್ ಮಾಡ್ಕೊ ಬಂದವಳು ನಿನ್ನ ಎತ್ಕೊಳಕ್ಕೆ. ಹ್ಞೂ ಕಣ್ಲಾ, <laughs> ನೋಡ್ದ ನಿಮ್ಮ ಅಜ್ಜಿನ? ಇವಾಗ ಎತ್ಕೊಳಕ್ ಬರೋದು ಪಾಪನ್ನ ಒತ್ತರನೆ ಬಂದು ಎತ್ಕೋಬೇಕು ತಾನೇ. ಹೋಗು ಹೋಗು, ಹ್ಞೂ ನಿಮ್ಮ ಅಜ್ಜಿ ತಕ್ಕೆ ಹೋಗು. ಏ ಚಿನ್ನಿ, ಓನೆ ಬಂಗಾರಿ, ಹ್ಞೂ ಬೆಳಗ್ಗೆಯಿಂದ ಗುಂಡಜ್ಜಿ ತವೇ ಇದ್ದೇನಪ್ಪ ನೀನು? ಆ ಓನೆ ಬಂಗಾರಿ, ಯಾಕೆ ಯಾಕೆ ಅಳೋದು ನೀವು? ಪಾಪಗಳು ಯಾಕೆ ಅಳೋದು ಇವಾಗ ನೀವು ಸುಮ್ ಸುಮ್ನೆ? ಹ್ಞೂ ಹಂಗೆ ಮತ್ತೀಗ ಅವ್ರವ್ವ ಅವ್ನ್ ಬಿಟ್ಟು ಉಂಟವಳಲ್ಲ, ಅದಕ್ಕೆ ತೆಗ್ದ ರಾಘವ. ಹ್ಮ್ ಅವ್ರ ಉದಿರ್ ಊಟ ಮಾಡ್ತಿದ್ರೆ ಏನಾಗೋಯ್ತವ ಇವಕ್ಕೆ? ಹ್ಮ್ ನಂಗೆ ಕೊಡ್ದಿರ ನಮ್ಮವ್ವ ತಿಂತಾವಳೆ ಅಂತ ಒಟ್ಕಿಚ್ಗೆ ಹ್ಮ್ ಅಳೋದು. ಹ್ಮ್ ಅವರವ್ವ ಸಮಾಧಾನವಾಗಿ ಉಣ್ಣಕ್ಕೂ ಬಿಡಕ್ಕಿಲ್ಲ. ಯಾವಾಗ ಅವ್ರ ಊಟ ಮಾಡ್ತಾರೋ, ಊಟ ಮಾಡಕ್ ಕುತ್ಕೊಂಡ್ರೆ ಸಾಕು, ಆವಾಗೆ ಅಳೋದು ಇವು. ಹ್ಮ್ ಇಲ್ಲ ಚಿನ್ನಿ, ಇಲ್ಲ ಬಂಗಾರಿ, ಅಳಬಾರ್ದು. ಅಮ್ಮ ಊಟ ಮಾಡಬಾರ್ದಪ್ಪ, ಊಟ ಮಾಡ್ಬಿಟ್ಟು ಎಚ್ಚತ್ತಾಳೆ ಚುಮ್ಮಿರು. ನಿಂಗು ಬುವ ತಿನ್ಸ್ತಾಳೆ, ಮೊಮ್ಮ ಕುಡಿವಂತೆ ಚುಮ್ಮಿಡು ಬಂಗಾರಿ, ಅಳಬಾರ್ದಮ್ಮ ಹಂಗೆ, ಚುಮ್ಮ ಇರೋ. ಅವ್ವ ಪಾಪ ಯಾಕ ಸಾನೆ ಅಳ್ತಾವನೆ, ಕೊಡವ ಎತ್ಕತೀನಿ, ಆಮ್ಯಾಕಿಂದ ತಿಂತೀನಿ. ಮಗ ನೀನ್ ಯಾವಾಗ ತಿಂದ್ರು ಅವ್ನು ಹಂಗೆ ಅಳೋದು. ಹ್ಮ್ ಗೊತ್ತಿಲ್ವೇ ಒಂದು ರಾಗ? ಹ್ಮ್ ನಾಟ್ಕಾಡ್ತೆ ನಿನ್ ಮಗ ಎಲ್ಲ. ಹ್ಮ್ ನೀನ್ ತಿನ್ಬಾರ್ದಂತ. ಹ್ಮ್ ತಿನ್ನವ ನೀನು ಹಂಗೆ, ಮಕ್ಕಳು ತಾಯಿ ತಿನ್ನವಾಗ ಅಳ್ತವೆ. ಹ್ಮ್ ಸುಮ್ ತಿನ್ನು, ಬಿರ್ಬಿರ್ನೆ ತಿನ್ನು ನೀನು ಬಿಸಿ ಬಿಸಿಯಾಗಿ. ಆಮೇಲೆ ತಿಂದ್ರೆ ಎಲ್ಲ ಆರೋಗ್ಯಕ್ಕಿಲ್ವೇ? ನಿಮ್ಮವ್ವ ಬಿಸಿ ಬಿಸಿಯಾಗಿ ಮಾಡ್ಕೊ ಬಂದವಳೆ, ತಿನ್ನವ. ಅಯ್ಯೋ ಗುಂಡಜ್ಜಿ, ನಂಗೆ ಇದನ್ನ ತಿನ್ನಕ್ಕಾಯ್ತಿಲ್ಲ, ಎಷ್ಟು ಬಿಸಿ ಬಿಸಿ ಮಾಡ್ಕೊ ಬಂದದೆ ನಮ್ಮವ್ವ. ಅವ ಏನೋ ಹಿಂಗೆ ಮಳ್ಳದನ್ ತಂದಿಕ್ಕಿದ್ಯಾ, ಹೆಂಗವ ತಿನ್ನೋದು? ಬಿಸಿ ಬಿಸಿ ನೀರು ಬೇರೆ ಕೊಟ್ಬಿಡ್ತೀಯ, ಕುಡಿಯಕ್ ಹೋಗಲ್ತು ಏನೂ ಇಲ್ಲ. ಇದ್ರಲ್ಲಂತೂ ಹಸಿ ಉಪ್ಪು ಇಲ್ಲ, ಖಾರವೂ ಇಲ್ಲ, ಎಂಥದು ಇಲ್ಲ, ಹೆಂಗ್ ತಿನ್ನಕೈತತಿ ಇದನ್ನ? ವಾ ನೋಡ್ದ ನಿನ್ನ ಅಲ್ಕಳವಿ ಮಗ ತಿನ್ಲಿ ಅನ್ಬಿಟ್ಟು ನಾನು ಹಸಿ ತರಕಾರಿ ಎಲ್ಲ ಹಾಕಿ ಬೆಳಕಟ್ಟಂಗ್ ಮಾಡ್ಕೊ ಬಂದಿದ್ರೆ ನೋಡ್ದೆ ನಿನ್ನ. ಆ ಇನ್ನೊಂದ್ ಬೇಕಿತ್ತು ಅಮ್ಮನಿಗೆ. ಹ್ಮ್ ಉಪ್ಪು ಖಾರ ಎಲ್ಲ ಸಾನೆ ಹಾಕಿ ಕೊಡ್ತೀನಿ, ಆಮೇಲೆ ನಿನ್ ಮಗ ಹಳ್ಳಿ. ಹ್ಮ್ ಒಟ್ ನಾವು ಬಂದು ಸುಮ್ ತಿನ್ನಮ್ಮಿ, ಬಾಣಂತಿ ಅಂದ್ರೆ ಇನ್ನೇನಂತ ಅನ್ಕೊಂಡಿದ್ಯಾ? ಹ್ಮ್ ನಿಂಗಾರ ಈಟಾರು ಮಾಡ್ಕೊಡ್ತೀವಿ ನಾನು. ಹ್ಮ್ ನಮ್ಗೆಲ್ಲ ಬರೀ ಬೆಳ್ದಣ್ಣ ಇಕ್ಕವ್ರು, ಅದ್ ತಿನ್ನಕಾಯ್ತಿರ್ಲಿಲ್ಲ ಗೊತ್ತೇ ಅಲ್ಲಿ ನಿನ್ಗೆ. ಹಂಗ್ ಕೊಡ್ಬೇಕಿತ್ತು ನಿನ್ಗೆ ಗೊತ್ತಾಗೋದು. ನಾನು ಮಗ ಪಾಪ ಅಂತೇಳಿ ಇಷ್ಟೆಲ್ಲ ರುಚಿಯಾಗಿ ಮಾಡ್ಕೊಟ್ರೆ ನೋಡ್ದ ನಿನ್ಗೆ. ಹ್ಞೂ ಕಣೆ ಮಗ, ಅವಾಗೆಲ್ಲ ಬರೀ ಬೆಲ್ದನ್ನೇ ನಿಮ್ಮವ್ವ ತಿಂದಿರೋದು. ಹ್ಮ್ ನಿಂಗಾರ ಪಾಪ ಹಿಂಗೆ ರುಚಿ ರುಚಿಯಾಗಿ ಮಾಡ್ಕೊಡ್ತಾವಳೆ, ತಿನ್ನವ ಸುಮ್ಕೆ. ಹ್ಮ್ ಬಿಸಿ ಬಿಸಿಯಾಗಿದ್ದಾಗೆ ಊಟ ಮಾಡ್ಬೇಕಣವ. ಹ್ಮ್ ತಿನ್ ತಿನ್ನು, ಬಿರ್ನೆ ತಿಂದು ಮಗನ ಎತ್ಕೋ. ಹ್ಮ್ ಅಯ್ಯೋ ಗುಂಡಜ್ಜಿ, ನನ್ ಕೈ ತಿನ್ನಕ ಆಯ್ತಿಲ್ಲ ಇದನ್ನ. ಹಂಗೆಲ್ಲ ಅನ್ಬಾರ್ದು ಕಣವ, ಬಿರ್ನ ಕಡೆ ತಿರ್ಕೊಂಡು ಊಟ ಮಾಡು. ಹ್ಮ್ ಹ್ಞೂ ಅಲ್ಲ, ಬಸ್ರಿಲೂ ನೆಟ್ಟಿಗೆ ಊಟ ಮಾಡ್ಲಿಲ್ಲ, ಹಾ ಬಾಣಂತಿಲೂ ಊಟ ಮಾಡಲ್ಲ ನೆಟ್ಟಿಗೆ. ಇನ್ನೇನು ನೋಡೋಣ. ನೀನ್ ತಿಂದ್ರಲ್ವೇನವ ಮಗಿಗೆ ಹಾಲು? ಹಾ ನೀನೇ ತಿಂದೇ ಇದ್ದೆ ಚೆನ್ನಾಗಿ, ಆ ಮಗಿಗೆ ಹಾಲು ಎಲ್ಲಿಂದ ಬರ್ಬೇಕು ಅವಳು? ಹ್ಮ್ ಸುಮ್ಕೆ ತಿನ್ನು. ಹ್ಮ್ ಹ್ಮ್ ಮಾಡ್ಕೊಟ್ರೆ ಯಾರು ತಿಂತಾರನೆ? ಹ್ಮ್ ನಂಗೆ ಇಲ್ಲಿ ತಿನ್ನಕ್ಕೆ ಆಯ್ತಿಲ್ಲ. ಏನಂದೆ? ಏನ್ ಜೋರಾಗಿ ಹೇಳುಸಿ, ಏನು ಕೇಳಿಸ್ತಿಲ್ಲ, ಏನು ಗೊಣಗ್ತಿದ್ದಿ? ಏನಿಲ್ಲ ಬಿಡು, ತಿಂತಿಲ್ವ ಇಲ್ಲಿ? ಈಗಲೇ ತಡ ಆಗದೆ ಮಗ, ತಿನ್ನವ ಸುಮ್ಕೆ. ಹೂ ಕಣ್ಗುಂಡವ, ಇವತ್ತಂತೂ ತಡಾಗೋಯ್ತು, ಬಟ್ಟೆ ಎಲ್ಲ ಒಕ್ಕ ಕೂತ್ಕೊಂಡ, ಹ್ಮ್ ಅದಕ್ಕೆ ತಡಾಗೋಯ್ತು. ಹಂಗೆ ಕಣ್ಸ ಅಂತ ಬಾಣಂತಿ ಮನೆ ಅಂದ್ರೆ ಏನು ಹಸಿ ಇದ್ದತೆ ಕೆಲಸ ಹ್ಮ್ ಇದ್ದೇ ಇರ್ತದೆ ಕಣ್ತಕೋ. ಹ್ಮ್ ನೀ ಯಾರ ಎಷ್ಟೊಂದು ಫಾಸ್ಟ್ ಫಾಸ್ಟಾಗಾರ ಮಾಡ್ತಾ ಇರ್ತೀಯ. ಹ್ಞೂ ಏನ್ ಮಾಡೋದು ಹೇಳು. ಹ್ಞೂ ಬಾಣಂತಿನ ಮನೇಲಿ ಇಕ್ಕೊಂಡು ನಮ್ಮ ಮನೆಯಪ್ಪ ಕೂಲಿಯವ್ರಿಗೂ ಅಡುಗೆ ಮಾಡ್ಕೊಡು ಅಂತ ಹೇಳ್ತದೆ. ಎಷ್ಟು ಹೇಳನೆ, ಅಯ್ಯೋ ಇನ್ನು ನಾವು ಕೂಲಿಯವ್ರಿಗೆಲ್ಲ ಅಡುಗೆ ಮಾಡೋಕ್ಕಾಗಕ್ಕಿಲ್ಲ, ಅಲ್ಲಿ ಹೋಟ್ಲನಾಗೆ ತಿನ್ಕೊಳ್ಳಿ ಕಾಸು ಕೊಟ್ಬಿಡಪ್ಪ ಅಂತ ಹೇಳ್ತೀನಿ, ಕೇಳಕ್ಕಿಲ್ಲ. ಮಾಡ್ಕೊಟ್ಬಿಡು ಮಾಡ್ಕೊಟ್ಬಿಡು ಸೀತಾನೆ ಒಂದು ಅನ್ನ ಸಾಂಬಾರು ತಾನೇ ಮಾಡ್ಕೊಟ್ಬಿಡು ಅಂತ ಹೇಳ್ತದೆ. ಅವ್ರಿಗೇನು ಗೊತ್ತೇಳು ನಮ್ಮ ಕಷ್ಟ. ಹೆಂಗೋ ಕಣ್ಗುಂಡವ, ನೀನಿರೋ ಹೊತ್ತಿಗೆ ಸುಸ್ಮುನ ಮಗಿನ ನೋಡ್ಕೋತೀಯ, ನೀ ನನ್ನ ಬಲ್ಗ ಇದ್ದಂಗೆ. ಎಷ್ಟೋ ನನಗೆ ಸಮಾಧಾನ, ಹೆಂಗೋ ಮಗಿಂತವ್ ನೀನು ಇರ್ತೀಯಲ್ಲ ಬಿಡು ನೋಡ್ಕೋತದೆ ಅಂತ. ಹ್ಮ್, ಹಂಗಾಗಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊತೀನಿ ನಾನಲ್ಲಿ. ಹ್ಮ್, ಇಲ್ಲ ನೀನು ಇಲ್ಲ ಅಂದಿದ್ದಿದ್ರೆ ಏನ್ ಮಾಡಬೇಕಿತ್ತು? ನಾನು ಆ ಕಡೆನೇ ಮಾಡ್ಲಾ ಈ ಕಡೆನೇ ನೋಡ್ಕೊಳ್ಳ? ಅದರಲ್ಲೇ ಇವಳಿಗೆ ಆಪ್ರೇಷನ್ ಬೇರೆ ಆಗಿರೋದು. ಹ್ಮ್, ಸಾನೆ ಹೊತ್ತು ಕೂತ್ಕೋಬಾರ್ದು, ಏನಿಲ್ಲ. ಹ್ಮ್, ಮಗನ ಯಾರು ಸುಧಾರಿಸ್ತಾರೆ ಎದ್ದಾಗ? ನೀನು ಹೆಂಗೋ ಎತ್ಕ ಕೂತ್ಕೋತ್ಯ, ನೀನು ಇರೋದಕ್ಕೆ ಪರವಾಗಿಲ್ಲ ಕಣ್ಗುಂಡವ. ಅಯ್ಯೋ ಇರ್ಲಿ ಬಿಡ್ಸ ಅಂತ ಅದ್ರಲ್ಲಿ ಏನದೆ. ನಾನು ಮನೆ ಕಡೆನೂ ಸುಮ್ಮನೆ ಕೂತಿರ್ತೀನಿ, ಅದ್ರ ಬದಲು ಎಲ್ಲಾರ ಬಂದು ಕೂತ್ಕೊಂಡ್ರೆ ಮಗಿನ ಹತ್ರ ನಂಗೂ ಹಸಿ ಗಳಿಗೆ ಆದ್ರೂ ಕಳೀತದೆ. ಹ್ಮ್ ಹ್ಮ್ ಸರಿ ಸರಿ ಬಾ, ಊಟ ಮಾಡುವಂತೆ ನೀನು. ಮೊಳಕೆ ಹುಳಿ ಕಳ್ಸಾರು ಮಾಡಿವ್ನಿ, ಊಟ ಮಾಡುವಂತೆ ಬಾ. ಏ ಬ್ಯಾಡ ಕಣವ. ಹ್ಮ್ ಲಕ್ಷ್ಮು ಉಪ್ಸಾರು ಮುದ್ದೆ ಮಾಡಿದ್ಲ, ಎರಡು ಮುದ್ದೆ ಹೊಡ್ಕ ಬಂದಿದ್ದೀನಿ. ಗುಂಡ್ ಕೂತಂಗ್ ಕೂತವ ಹೊಟ್ಟೆಗೆ. ಹ್ಮ್ ಹೊಟ್ಟೆ ಹಸಿತಿಲ್ಲ ಕಣವ. ಹ್ಮ್ ಬ್ಯಾಡ. ಏ ನೋಡ್ ಮತ್ತೆ, ಅಲ್ಲ ಕಣ್ಗುಂಡವ, ನೀನ್ ಎಲ್ಲ ಸರಿ ಊಟ ಮಾಡ್ಬಾ ಅಂದ್ರೆ ಮಾತ್ರ ಮಾಡಕ್ಕಿಲ್ಲ, ಇದೇ ನನ್ಗೆ ಬೇಸರ ಆಗೋದು. ಅಲ್ಲ ಮಗಳ ಮನೆ ಮಗಳ ಮನೆ ಇದ್ದಂಗೆ ನಾನು ನಿನ್ ಮಗಳು ಅವಳು ನಿನ್ ಮೊಮ್ಮಗಳು ಅಂತೆಲ್ಲ ಹೇಳ್ತೀಯ, ಊಟ ಮಾಡ್ಬಾ ಅಂದ್ರೆ ಮಾತ್ರ ಮಾಡಕ್ಕಿಲ್ಲ ನೀನು. ಇದೇ ಬೇಸರ ಅಪ್ಪ ನನಗೆ. ಏ ನಿಮ್ಮನೆಗೆ ಉಣ್ಣಕ್ಕೆ ನನಗೆ ನಾಚಿಕೆ ಏನವ? ಬೇಡ ಕಣವ, ಈಗ ಹನ್ನೆರಡು ಗಂಟೆಗೆ ಒಟ್ಟಿಗೆ ನಾಷ್ಟ ಏನು ಮಾಡಲಿಲ್ಲ, ಅದೆಂತ ಮಕ್ಳಿಗೆ ಮಾಡ್ಕೊಟ್ಟಿದ್ಲು, ನನ್ಗೆ ಅದೆಲ್ಲ ಇಡ್ಸಕ್ಕಿಲ್ಲ. ಅದಕ್ಕೆ ಒಟ್ಟಿಗೆ ಮುದ್ದೆ ಮಾಡ್ಬಿಡವ ಉಪ್ಸಾರು ಅಂತ ಅಂದೆ, ಅದಕ್ಕೆ ಮಾಡಿದ್ಲು. ಅವಳು ಒಳಗಡೆ ಹೋದ್ಲಲ್ಲ, ಒಟ್ಟಿಗೆ ಉಪ್ಸಾರು ಮುದ್ದೆ ಮಾಡಿದ್ಲ, ಉಣ್ಕೊ ಬಂದೆ. ಎರಡು ಮುದ್ದೆ ಉಣ್ಬಿಟ್ಟಿವ್ನಿ, ನನ್ಗೆ ಅಲ್ಲಾಡಕ್ಕಾಗ್ತಿಲ್ಲ. ಹ್ಞೂ ಅದಕ್ಕೆ ಎಂಥದ್ದು ಬೇಡ, ಒಂದು ನಾಲ್ಕು ಗಂಟೆ ಹಂಗೆ ಹೊಸಿ ಕಾಫಿ ಕೊಟ್ಬಿಡು, ಕುಡ್ಕತೀನಿ. ಹ್ಞೂ ಅಲ್ಲ ಕಣ್ಗುಂಡವ, ಹೊಸಿ ಅನ್ನಾರ ಉಣ್ಣು, ಮೊಳಕೆ ಹುಳಿ ಕಾಳು ಸಾರು ನಿಂಗೆ ಆಸೆ ಇಲ್ವೇ? ಏ ಆಸೆ ಕಣವ, ಹಂಗಂತ ಹೊಟ್ಟೆ ತುಂಬ್ರು ಉಣ್ಣಕ್ಕಾಗತ್ತೆ ಬಿಡು, ಬೇಕಾದ್ರೆ ರಾತ್ರಿಗೆ ಹೊಸಿ ಸಾರು ಕೊಟ್ಬಿಡು, ಮನ್ಯಾಗ ಉಣ್ಕತೀನಿ. ಹ್ಮ್ ನಮ್ ಲಕ್ಷ್ಮಿ ಯಾಕೋ ಈ ನಡುವೆ ಹುಳಿಕಾಳು ಸಾರು ಮಾಡ್ತಾನೆ ಇಲ್ಲ. ಹ್ಮ್ ಹುಳಿಕಾಳು ಖಾಲಿ ಆಗುವೋ ಏನೋ, ಹ್ಮ್ ಮಾಡ್ತಾನೆ ಇಲ್ಲ ಅವಳುವ. ಹ್ಮ್ ಸಾನ್ ದಿವಸ ಆಯ್ತು ನಮ್ಮ ಮನೆಯಾಗು ಹುಳಿಕಾಳು ಮೊಳಕೆ ಕಟ್ಟಿ. ಹ್ಮ್ ಏ ಹೌದೇ, ಹುಳಿಕಾಳು ಖಾಲಿ ಆದ ಇಸ್ಕೋಬೇಕು ತಾನೇ ನಮ್ಮ ಮನೆಯಾಗೆ. ಅಲ್ಲ ನಾವು ಹುಳಿಕಾಳೆ ಬೆಳೆಯೋದು ಅಂತ ಗೊತ್ತಿವ ಲಕ್ಷ್ಮಕ್ಕಂಗೆ. ನಾನಂತೂ ಕೇಳು ಕೇಳು ಕೊಡ್ಬೇಕಪ್ಪ, ನಾನು ಎಷ್ಟು ಸರಿ ಹೇಳ್ತೀನಿ ಕೇಳು ಖಾಲಿ ಆದ್ರೆ ಕೇಳು ಅಂತ. ಈಗ ಮೊನ್ನೆ ನಾನು ಬೆಳಗ್ಗೆ ನಮ್ಮ ಅಳಿಯ ಹೋತಲ್ಲ, ಹ್ಞೂ ಕಟ್ ಕಳಿಸ್ದೆ. ಹ್ಞೂ ನಮ್ಮ ಸುಷ್ಮಮ್ಮ ಮನೆಗೂ ಇಲ್ವಂತೆ, ನಮ್ಮ ಅಳಿಯಂದ್ರ ಮನೆಗೆ. ಅವ್ರ ಅತ್ತೆನೂ ಅಲ್ಲಿ ಬೇರೆ ಕಡೆಯಿಂದ ತರಿಸಿತಂತೆ. ಅದಕ್ಕೆ ನಮ್ಮ ಅಳಿಯಂದ್ರ ಕೈ ಕಟ್ ಕಳ್ ಕಳಿಸ್ದೆ, ನಾನು ಒಂದು ಮೂಟೆ ಹಾಕಿ ಗಾಡಿಯಾಗೆ ಕಳಿಸ್ದೆ. ಹ್ಞೂ ಅಲ್ಲ ನಿಮಗೂ ಕೊಡ್ತಿರ್ಲಿಲ್ವೇ, ಕೇಳೋದಲ್ವೇ? ಹ್ಞೂ ಹ್ಞೂ ಅವಳು ಹಂಗೆ ಕಣವ, ಕೊಡು. ಹ್ಞೂ ಸಾಯಂಕಾಲ ಹೋಗ್ಬೇಕಾರೆ ಎತ್ಕೊಂಡು ತಿನ್ಕೊಂಡು ಬಿಡು. ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಶಾಂತ ಏಟ್ ಒಳ್ಳೆಯವಳು ಅಂತ. ಹ್ಞೂ ಅವಳಂತೂ ನಮ್ಮನ್ನ ಬ್ಯಾರೆಯವರು ಅಂತ ಅನ್ಕೊಂಡೇ ಇಲ್ಲ, ನಾವೆಲ್ಲ ಒಂದೇ ಮನೆಯವ್ರ ಥರ ಇದ್ದೀವಿ. ಹ್ಞೂ ಅದಕ್ಕೆ ನನಗೆ ಅವಳಂದ್ರೆ ಸಾನೇ ಇಷ್ಟ. ನಾನು ಯಾರು ಬೇರೆಯವ್ರ ಮನೆ ಯಾರ ಮನೆಗೂ ಹೋಗೋಕ್ಕಿಲ್ಲ, ನಮ್ಮ ಶಾಂತನ ಮನೆಗೆ ಒಂದು ಬಿಟ್ಟೆ ನಾನು ಇನ್ನೆಲ್ಲೂ ಹೋಗೋಕ್ಕಿಲ್ಲ, ನನಗೇನೋ ಇಡ್ಸೋಕ್ಕಿಲ್ಲ. ಹ್ಞೂ ಇವಳ ನನ್ನ ಮಗಳಂಗೆ ಇವಳು. ಹ್ಞೂ ನನ್ನ ಮಗಳು ಹೆಂಗೋ ಇವಳು ಹಂಗೆಯ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಂಗೆ ಯಾ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವೀಡಿಯೋಸ್ನ ನೋಡ್ರಿ, ನಮ್ಮನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಿದ್ದೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅಲ್ವೇ? ಹ್ಮ್, ಸರಿ ವೀಕ್ಷಕರೇ, ಧನ್ಯವಾದಗಳು.